ಹಾಯ್, ಹಲೋ, ನಮಸ್ತೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಫ್ರೆಂಡ್ಸ್, ನಾವು ನಿನ್ನೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಕೂತ್ಕೊಂಡು ಟಿವಿ ನೋಡ್ತಾ ಇದ್ವಿ. ನಮ್ಮ ಮನೆಯವರು ಬೇಜಾರಾಗ್ತಿದೆ, ಬನ್ನಿ ಫಿಲ್ಮಿಗಾದರೂ ಹೋಗಿ ಬರೋಣ ಅಂತ ಹೇಳಿದ್ರು. ನಾನು ಆಲ್ರೆಡಿ ಟೈಮ್ ಆಗಿದೆಯಲ್ಲ ಅಂತ ಹೇಳಿದೆ. ಅವರು ಇಲ್ಲ ಬನ್ನಿ 5:45ಕ್ಕೆ ಫಿಲ್ಮ್ ಸ್ಟಾರ್ಟ್ ಆಗೋದು ಅಂತ ಹೇಳಿದ್ರು. ನಾವು ಹೋಗೋಷ್ಟರಲ್ಲಿ ಫ್ರೆಂಡ್ಸ್ 5:30ಗೆ ಮನೆಯಿಂದ ಹೊರಟ್ವಿ. 5:45 ಅಂತ ಹೇಳಿದ್ರಲ್ಲ ಅಂತ ನಾವು ಅಲ್ಲಿಂದ ಒಂದು 10 ನಿಮಿಷ ಆಗುತ್ತೆ ನಮ್ಮ ಮನೆಯಿಂದ ಫಿಲ್ಮ್ ಥಿಯೇಟ್ರ್ ಹತ್ರ. ಅಲ್ಲಿ ಹೋಗೋಷ್ಟರಲ್ಲಿ ಎಲ್ಲೇ ಫಿಲ್ಮು ಸ್ಟಾರ್ಟ್ ಆಗಿತ್ತು. ನಮ್ಮ ಮನೆಯವರು ಅಯ್ಯೋ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ಬೇಗ ಟಿಕೆಟ್ ತಗೊಂಡು ಹೋದ್ವಿ. ಫ್ರೆಂಡ್ಸ್, ಫಿಲ್ಮೆಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. 8:30ಗೆ ಫಿಲ್ಮು ಮುಗೀತು. ಫ್ರೆಂಡ್ಸ್, ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ದೆ. ಅಂದರೆ ಅನ್ನ ಮಾಡ್ಕೊಂಡಿರಲಿಲ್ಲ, ಚಿಕನ್ ಸಾಂಬಾರು ಮಾಡಿದ್ದೆ. ಅದಕ್ಕೆ ಸಾಂಬಾರು ಇತ್ತಲ್ಲ ಅಂತೇಳಿ ನಾವು ಟೌನಲ್ಲಿ ಏನೂ ಊಟ ಮಾಡ್ಕೊಳ್ಳಿಲ್ಲ, ಮನೆಗೆ ಬಂದ್ವಿ. ಫ್ರೆಂಡ್ಸ್, ಪಾತ್ರೆ ಎಲ್ಲ ಹಾಗೇ ಇತ್ತು. ಮನೆಗೆ ಬಂದ ತಕ್ಷಣವೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಪಾತ್ರೆನೆಲ್ಲ ತೊಳೆದು ಸಾಂಬಾರು ಇತ್ತಲ್ಲ ಅಂತೇಳಿ ಅನ್ನ ಮಾಡಿಕೊಂಡೆ. ಫ್ರೆಂಡ್ಸ್, ಅನ್ನ ಎಲ್ಲ ಮಾಡ್ಕೊಂಡಾಯಿತು. ನನ್ನ ಮಕ್ಕಳು ಊಟ ಬೇಕು ಅಂತ ಹೇಳ್ತಿದ್ರು. ಬೇಗ ಅನ್ನ ಮಾಡ್ಕೊಂಡು ಮಧ್ಯಾಹ್ನ ಚಿಕನ್ ಸಾಂಬಾರು ಮಾಡಿದ್ನಲ್ಲ ಅಂತೇಳಿ ಸಾಂಬಾರೆಲ್ಲ ಬಿಸಿ ಮಾಡಿ ಅನ್ನಕ್ಕೆ ಅವರಿಗೆ ಹಾಕ್ಕೊಟ್ಟೆ. ಊಟ ಮಾಡ್ತೀವಿ, ಬೇಗ ಊಟ ಕೊಡು ಮಮ್ಮಿ ಅಂತ ಹೇಳಿದ್ರು. ಫ್ರೆಂಡ್ಸ್, ಹಾಗೆ ಬೆಳಗ್ಗೆ ನಾನು ಬೇಗ ಎದ್ದೆ, ಏಕೆಂದರೆ ಮಕ್ಕಳಿಗೆ 9:30ಗೆ ವ್ಯಾನ್ ಬರುತ್ತೆ, ಹಾಗಾಗಿ ಬೇಗ ಎದ್ವಿ. ಫ್ರೆಂಡ್ಸ್, ನಮ್ಮ ಮನೆ ಹತ್ರ ವಾತಾವರಣ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮೇಲ್ಗಡೆ ಹೋಗಿ ನಮ್ಮ ಮನೆ ಹತ್ರ ನವಿಲು ಬಂದಿರುತ್ತೆ, ಹಾಗಾಗಿ ಅದನ್ನು ನೋಡೋಣ ಅಂತಲೇ ಹೋಗ್ತೀನಿ. ಫ್ರೆಂಡ್ಸ್, ಮಳೆ ಇರೋದ್ರಿಂದ ಇವಾಗ ಬರ್ತಾಯಿಲ್ಲ, ಮಳೆ ಕಮ್ಮಿ ಆದರೆ ಬರುತ್ತೆ. ಹಾಗೆ ನನ್ನ ಮಗಳಿಗೆ ಬೇಗ ಸ್ನಾನ ಎಲ್ಲ ಮಾಡಿಸಿ ತಲೆ ಎಲ್ಲ ಒಣಗಿಸ್ಬೇಕಲ್ಲ ಅಂತ ಹೇಳಿ ಬೇಗ ಬೇಗ ಸ್ನಾನ ಮಾಡಿಸ್ದೆ. ನನ್ನ ಮಗ ಅವನೇ ರೆಡಿ ಆಗ್ತಾನೆ. ನನ್ನ ಮಗಳು ಸ್ವಲ್ಪ ಎದ್ದೇಳೋದೆಲ್ಲ ಲೇಟು, ಹಾಗಾಗಿ ಅವಳಿಗೆ ನಾನೇ ರೆಡಿ ಮಾಡಬೇಕು. ಹಾಗೆ ತಿಂಡಿಗೆ ಚಪಾತಿ ಮತ್ತು ಟೊಮೊಟೊ ಪಲ್ಯ ಮಾಡೋಣ ಅಂತ ಹೇಳಿ ಮಾಡಿದೆ. ಫ್ರೆಂಡ್ಸ್, ಚಪಾತಿ ಮತ್ತು ಟೊಮೊಟೊ ಕರಿ ಅಂತೂ ತುಂಬ ಚೆನ್ನಾಗಾಗಿತ್ತು. ಈ ಚಳಿಗಂತೂ ಇನ್ನೂ ಸ್ವಲ್ಪ ಖಾರನೇ ಆಗಿತ್ತು. ನನ್ನ ಮಗುಗೆ ಚಪಾತಿ ಟೊಮೊಟೊ ಚಟ್ನಿ ಅಂದರೆ ತುಂಬ ಇಷ್ಟಪಡ್ತಾನೆ. ಅವನು ಪಲಾವ್ ಮತ್ತು ಚಿತ್ರಾನ್ನ ಅಂಥದ್ದಾದರೆ ತಿನ್ನೋಕ್ಕೆ ಇಷ್ಟಪಡಲ್ಲ. ಚಪಾತಿ ಜೊತೆಗೆ ಟೊಮೊಟೊ ಚಟ್ನಿ ಅಂದರೆ ಅವ್ನು 3 ಟೈಮು ಅದನ್ನೇ ತಿಂತಾನೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಬೇಗ ಬೇಗ ಚಪಾತಿನೆಲ್ಲ ಉಜ್ಕೊಂಡು ಬೇಗ ತಿಂಡಿ ರೆಡಿ ಮಾಡಿಕೊಟ್ಟೆ. ಹಾಗೆ ನನ್ನ ಮಗುಗೂ ಕೂಡ ಲಂಚಿಗೆ ರೆಡಿ ಮಾಡಿದೆ. ಅವ್ನು ರೆಡಿಯಾಗಿ ಬರೋ ಅಷ್ಟರಲ್ಲಿ ನಾನು ಅವ್ನ ಲಂಚ್ ಎಲ್ಲ ರೆಡಿ ಮಾಡಿದೆ. ಫ್ರೆಂಡ್ಸ್, ಅವ್ನು ಚಪಾತಿಗೆ ಟೊಮೊಟೊ ಚಟ್ನಿಗೆ ಅಂದರೆ ತುಂಬ ಇಷ್ಟಪಡ್ತಾನಲ್ಲ, ಹಾಗಾಗಿ ಲಂಚಿಗೆ ಒಂದು ಎಕ್ಸ್ಟ್ರಾನೇ ಇಡ್ಸ್ಕೊಂಡು ಹೋಗ್ತಾನೆ, 2 ಚಪಾತಿ ತಿನ್ಕೊಬರ್ತಾನೆ.
ನನ್ನ ಮಗಳಿಗೂ ಕೂಡ 1, 1:30 ಹಾಕ್ತೀನಿ ಅಷ್ಟೇ. 9:30ಗೆ ವ್ಯಾನ್ ಬರುತ್ತೆ ಅಂತ ಹೇಳಿದ್ರಲ್ಲ, ನಾನು 10 ನಿಮಿಷ ಇದ್ದಂಗೆ ರೆಡಿ ಮಾಡಿ ವ್ಯಾನ್ ಹತ್ರ ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.